ನಮಸ್ತೆ ವೀಕ್ಷಕರೇ, ಇದು ಸುದ್ದಿಯ ಸಿಂಹಾಸನ, ನಮ್ಮ ಹಾಸನ ಟಿವಿ ನ್ಯೂಸ್. ನಾನು ಮಲ್ನಾಡ ಮೇಬು. ಇವತ್ತು ಒಂದು ವಿಶೇಷ ಚರ್ಚೆಗೆ ಕಾಂಗ್ರೆಸ್ಸಿನ ಹಿರಿಯ ಮುಖಂಡರಾದಂತಹ ಕಡಾಕಡಿ ಪೀರ್ ಸಾಹೇಬರು ಬಂದಿದ್ದಾರೆ. ಅವರಿಗೆ ನಮ್ಮ ಹಾಸನ ಟಿವಿಯ ಪರವಾಗಿ ನಾನು ಆತ್ಮೀಯವಾಗಿ ಸ್ವಾಗತನ ಬಯಸ್ತೇನೆ. ಸ್ವಾಗತ ಸರ್ ನಿಮಗೆ.
ನಮಸ್ತೆ.
ಮತ್ತೆ ಜೊತೆಗೆ ಇನ್ನೊಬ್ಬರಿದ್ದಾರೆ, ಹಾಸನ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಅಧ್ಯಕ್ಷರಾದಂತಹ ಮೊಹಮ್ಮದ್ ದಾವೂದ್ರವರು. ಈಗಲೂ ಕೂಡ ನಾನು ಆತ್ಮೀಯವಾಗಿ ಸ್ವಾಗತನ ಬಯಸ್ತೇನೆ.
ಧನ್ಯವಾದಗಳು ಸರ್.
ಸರ್, ಈ ದಿನ ಒಂದು ವಿಶೇಷ ಚರ್ಚೆಗೆ ನಿಮ್ಮನ್ನು ನಮ್ಮ ಹಾಸನ ಟಿವಿಗೆ ಆಹ್ವಾನಿಸಿದ್ದೀವಿ. ಹಾಸನ ಜಿಲ್ಲೆಯ ಕಾಂಗ್ರೆಸ್ ಮತ್ತು ಅಲ್ಪಸಂಖ್ಯಾತರ ಸಂಬಂಧದ ಬಗ್ಗೆ ಮತ್ತು ಇತರೆ ವಿಷಯದ ಬಗ್ಗೆ. ಹಾಗಾಗಿ ನಾನು ನಿಮಗೆ ಮೊದಲನೇ ಪ್ರಶ್ನೆ ಕೇಳ್ತಾ ಇದ್ದೀನಿ ಸರ್. ಈ ಕಾಂಗ್ರೆಸ್ ಮತ್ತು ಅಲ್ಪಸಂಖ್ಯಾತರ ಸಂಬಂಧ ಇದ್ರ ಬಗ್ಗೆ ನೀವು ವಿವರವಾಗಿ ಹೇಳ್ತೀರಾ? ಬರೀ ಹಾಸನ ಜಿಲ್ಲೆಗೆ ಅಂತ ಅಲ್ಲ, ಒಂದು ರಾಷ್ಟ್ರೀಯ ಮಟ್ಟದಲ್ಲಾಗಿರ್ಬೋದು, ರಾಜ್ಯ ಮಟ್ಟದಲ್ಲಾಗಿರ್ಬೋದು, ಜಿಲ್ಲಾ ಮಟ್ಟದಲ್ಲಾಗಿರ್ಬೋದು.
ಕಾಂಗ್ರೆಸ್ ಮತ್ತು ಅಲ್ಪಸಂಖ್ಯಾತರ ಸಂಬಂಧ ಸಾವಿರದ ಒಂಬೈನೂರ ನಲವತ್ತೇಳರಿಂದನೇ ಖಾನ್ ಅಬ್ದುಲ್ ಗಫಾರ್ ಖಾನ್, ಗಡುನಾಡು ಗಾಂಧಿ ಅಂತ ಹೆಸರು ಹೇಳ್ತಾರೆ. ಅವರಿಂದನೂ ಸಹ ಅಲ್ಲಿಂದ ಮೌಲಾನಾ ಅಬುಲ್ ಕಲಾಂ ಆಜಾದ್, ಡಾಕ್ಟರ್ ಫಖ್ರುದ್ದೀನ್ ಅಲಿ ಅಹಮದ್, ಡಾ ಮೊಹಸಿನಾ ಕಿದ್ವಾಯಿ, ಈ ಸ್ವಾತಂತ್ರ್ಯ ಹೋರಾಟಗಾರರು ಇಲ್ಲೇ ಹಿಂದೆ ಸೇರಿಕೊಂಡು ಕಾಂಗ್ರೆಸ್ ಪಕ್ಷ ಒಂದು ಬ್ರಿಟಿಷರ ಸಂಕೋಲೆಯಿಂದ ಬಿಡುಗಡೆ ಆಗಬೇಕಂತ ಒಂದೇ ಒಂದು ಧ್ಯೇಯದಿಂದ ಅವರೆಲ್ಲರೂ ಸಹ ಒಗ್ಗಟ್ಟಾಗಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ಕೊಂಡು ಬಂದರು. ಯಾವಾಗ ಜಿನ್ನಾ ಅವರು ಪಾಕಿಸ್ತಾನದ ಕಡೆ ವಾಲಿದರು, ಈ ನಮ್ಮ ಗಡುನಾಡು ಗಾಂಧಿ, ಖಾನ್ ಅಬ್ದುಲ್ ಗಫಾರ್ ಖಾನ್, ಫೈರೋಜ್ ಗಾಂಧಿ ಇವರೆಲ್ಲ ಸೇರ್ಕೊಂಡು ಏನು ಮಾಡಿದರು, ಆಗಿನ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ನೇತೃತ್ವದಲ್ಲಿ ಅಲ್ಪಸಂಖ್ಯಾತರ ಒಂದು ದೊಡ್ಡ ಪಡೆನೇ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸ್ಕೊಂಡು ಬಂತು. ಸಾವಿರದ ಎಂಟುನೂರ ಐವತ್ನಾಲ್ಕರಿಂದನೂ ಸಹ ಕಾಂಗ್ರೆಸ್ ಪಕ್ಷದಲ್ಲಿ ಮುಸ್ಲಿಮ್ಸರ ತ್ಯಾಗ ಭಾಳ ಇದೆ. ನೀವು ಈಗಲೂ ನಾನು ಒಂದು ಮಾತು ಹೇಳ್ತೀನಿ, ಪಾರ್ಲಿಮೆಂಟ್ ದೆಹಲಿಯ ಕು ಅದು gate of gate of India ಅಂತ ಒಂದು ಸರ್ಕಲ್ ಇದೆ. ಸೈನಿಕರ ಹುತಾತ್ಮರ ದಿನಾಚರಣೆಯಲ್ಲಿ ಆಚರಿಸ್ತಾರೆ. ಆ ಹುತಾತ್ಮರ ದಿನಾಚರಣೆಯಲ್ಲಿ ಆ ಅಲ್ಲಿ ಕೆತ್ತಿರುವಂಥ ಕಲ್ಲು ಅದು ಈಗ ಕೆತ್ತಿರೋದಲ್ಲ, ಅದು ಬ್ರಿಟಿಷವ್ರ ಕಾಲದಲ್ಲೇ ಅದು ಕಲ್ಲು ಕೆತ್ತಿದ್ದಾರೆ. ಆ ಕೆತ್ತಲ್ಲಿ ನೋಡಿದರೆ ನೂ ನೂರಕ್ಕೆ ತೊಂಬತ್ತೆರಡು ಭಾಗ ಮುಸ್ಲಿಮ್ಸ್ ಹೆಸರಿದ್ದಾರೆ. ಅಂದರೆ ಸ್ವತಂತ್ರ ಹೋರಾಟಗಾರರಲ್ಲಿ ಅತಿ ಹೆಚ್ಚಾಗಿ ಪ್ರಾ ಪ್ರಾಣ ಕಳ್ಕೊಂಡಿದ್ದು ಮುಸ್ಲಿಮ್ಸರೇ ಅಂತ ಮುಸ್ಲಿಮ್ಸಲ್ಲಿ ಹೇಳಬೇಕಾದ್ರೆ ಒಂದು ಲಕ್ಷದಲ್ಲಿ ಬರಾಬರಿ ಎಪ್ಪತ್ತು ಸಾವಿರ ಮುಸ್ಲಿಮ್ಸರು ಹೆಸರುಗಳು ಈಗಲೂ ಸಹ ಅಲ್ಲಿ ರಾಜಾಸ್ತಾ ಇದೆ. ಅಂದರೆ ಅದರಲ್ಲಿ ಏನು ತೋರಿಸುತ್ತೆ ಅಂದರೆ ಅಲ್ಪಸಂಖ್ಯಾತರು ಮುಸ್ಲಿಮ್ಸ್ ಇಲ್ಲದೆ ಇರೋ ರಾಜ ರಾಜ್ಯನೇ ಇಲ್ಲ. ಪ್ರತಿಯೊಂದು ಈ ದೇಶದ ಒಳಿತಿಗಾಗಿ ಮುಸ್ಲಿಮ್ಸರು ಪ್ರಾಣತ್ಯಾಗ ಮಾಡಿದ್ದಾರೆ. ಇದು ಅದಕ್ಕೆ ಕಾಂಗ್ರೆಸ್ ಮುಸ್ಲಿಮ್ಸರು ಇಲ್ಲದೆ ಈ ದೇಶ ಇಲ್ಲ. ಈ ದೇಶದಲ್ಲಿ ಎಷ್ಟು ಜನ ಬೇರೆ ಸಂಖ್ಯಾತರುಗಳು ತ್ಯಾಗ ಮಾಡಿದಾರೋ ಅಷ್ಟಕ್ಕೆ ಹೆಚ್ಚು ನಮ್ಮ ಮುಸ್ಲಿಮ್ಸೇ ಇಲ್ಲಿ ತ್ಯಾಗ ಮಾಡಿದ್ದಾರೆ. ಆದರೆ ನಮ್ಮ ಮುಸ್ಲಿಮ್ಸಲ್ಲಿ ಏನಾಗಿದೆ ಅಂದರೆ ನಾಯಕತ್ವದ ಕೊರತೆ ಮತ್ತು ರಾಜಕೀಯ ಇಚ್ಛಾಶಕ್ತಿ ಕಡಿಮೆ ಇರೋದ್ರಿಂದ ಇವತ್ತು ನಾವು ಅಲ್ಪಸಂಖ್ಯಾತರಾಗಿ ಉಳಿದಿದ್ದೀವೇ ವಿನಃ ನಾವು ಅಲ್ಪಸಂಖ್ಯಾತರಾಗಿ ಉಳಿದಿಲ್ಲ. ನಾವು ಅಲ್ಪಸಂ ನಾವು ಬಹುಸಂಖ್ಯಾತರೇ, ಆದರೆ ರಾಜಕೀಯ ಇಚ್ಛಾಶಕ್ತಿ ನಮ್ಮಲ್ಲಿ ಇಲ್ಲದೇ ಇರೋದೇ ಇವತ್ತು ನಾವು ಹಿಂಗ ಇವತ್ತು ಹಿಂದುಳಿಯೋದಕ್ಕೆ ಕಾರಣವಾಗಿದ್ದೀವಿ.
ಸರ್ ದಾವೂದರೇ, ತಾವೇನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ರ ಬಗ್ಗೆ?
ನೋಡಿ, ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ತಂದುಕೊಡಲು ಯಾವುದಾದ್ರೂ ಒಂದು ರಾಜಕೀಯ ಪಕ್ಷ ಸ್ವತಂತ್ರಕ್ಕೋಸ್ಕರ ಹೋರಾಡಿದೆ ಅಂತಂದರೆ ಅದು ಕಾಂಗ್ರೆಸ್ ಪಕ್ಷ. ಆ ಕಾಂಗ್ರೆಸ್ ಪಕ್ಷದಲ್ಲಿ ಅತಿ ಹೆಚ್ಚು ಮುಸಲ್ಮಾನರು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿ, ನಮ್ಮ ಪೀರ್ ಸಾಹೇಬರು ಹೇಳಿದಾಗೆ ಇಂಡಿಯಾ ಗೇಟ್ ಮೇಲೆ ಏನು ಹೆಸರುಗಳಿದೆ, ತೊಂಬತ್ತೆರಡು ಪರ್ಸೆಂಟ್ ಅಷ್ಟು ಹೆಸರು ನಮ್ಮ ಅಲ್ಪಸಂಖ್ಯಾತರದ್ದು, ಮುಸಲ್ಮಾನರು, ಜೈನ್ಸ್, ಕ್ರಿಶ್ಚಿಯನ್ಸ್, ಅಲ್ಪಸಂಖ್ಯಾತರದ್ದು ಇರೋದ್ರಿಂದ, ಹಾಗಾಗಿ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿರುವ ಪಕ್ಷದಲ್ಲಿ ಮುಸಲ್ಮಾನರದು ಪಾಲು ಅತಿ ಹೆಚ್ಚಾಗಿದೆ. ಬಾಂಧವ್ಯ ಕಾಂಗ್ರೆಸ್ ಮತ್ತು ಅಲ್ಪಸಂಖ್ಯಾತರದ್ದು ಒಂದು ಬಹಳನೇ ಚರಿತ್ರೆ ದೊಡ್ಡದಾಗಿದೆ. ಅದ್ರ ಬಗ್ಗೆ ಅದನ್ನು ಹೇಳಬೇಕು ಅಂದರೆ ಇನ್ನೂ ಬಹಳ ಸಮಯನೇ ಬೇಕಾಗ್ಬೋದು.
ಆಯ್ತು ಆಯಿತು, thank you sir. ಮತ್ತು ಕಡಕಡ್ ಪೀರ್ ಸರ್, ಈಗ ಹಾಸನ ಜಿಲ್ಲೆ ಮತ್ತು ಅಲ್ಪಸಂಖ್ಯಾತರ ಬಾಂಧವ್ಯ ಹೇಗಿದೆ, ಅದು ಹೇಗಿತ್ತು, ಈಗಲೂ ಯಾವ ರೀತಿ ನಡ್ಕೊಂಡು ಬಂದಿದೆ?
ನೋ, ಅದು ಅದ್ರ ಬಗ್ಗೆ ಮಾತಾಡೋಕ್ಕೆ ನನಗೆ ಹೆಮ್ಮೆನೂ ಆಗುತ್ತೆ, ಒಂದು ಕಡೆ ನಾಚಿಕೆನೂ ಆಗುತ್ತೆ.
ಯಾಕೆಂದರೆ ನೀವು ಹಿರಿಯರು, ಅದು ಒಂದು ಇತಿಹಾಸ ತಿಳ್ಕೊಂಡಿದ್ದಾರೆ.
ಈಗ ನೀವು ಕೊಟ್ಟಿರೋ ಕ್ವಶನ್ ಕೇಳಿದರೆ ಉಪವಾಸ ಸಮಯದಲ್ಲಿ ನಮಗೆ ಬಿ ಪಿ ರೇಸ್ ಆಗುತ್ತೆ. ಹಿಂದಿನ ನಾಯಕರುಗಳು ಉಪ್ ಅಲ್ಪಸಂಖ್ಯಾತರ ಬಗ್ಗೆ ಸ್ವಲ್ಪ ಎಷ್ಟು ಕಾಳಜಿ ಇತ್ತು ಅಂದರೆ, ರಾಷ್ಟ್ರೀಯ ಮಟ್ಟದಲ್ಲಿ ಅಬ್ದು ಜನಾಬ್ ಮರ್ಹೂಮ್ ಅಬ್ ಅಜೀಜ್ ಸೇಠ್ ಸಾಹೇಬರು ಅಲ್ಲಿ ರಾಜ್ಯ ರಾಷ್ಟ್ರೀಯ ಅಲ್ಪಸಂಖ್ಯಾತರ ಅಧ್ಯಕ್ಷರಾಗಿದ್ದರು. ಅವರು ಅಲ್ಲ ಅಲ್ಪಸಂಖ್ಯಾತರ ಆದಾಗ ಇಲ್ಲಿ ದೇವರಾಜ ಅರಸ್ನವರು ಇದ್ದರು, ಅವರು ಲೋಕಸಭಾ ಸದಸ್ಯರು ಆಗಿದ್ದರು ಅಜೀಜ್ ಸೇಠ್ನವರು. ಇಲ್ಲಿ ಆಗ ಮೊಹಸಿನಾ ಕಿದ್ವಾಯಿ ಅವರು ಸಹ ಇದ್ದರು. ಇದೇ ನಮ್ಮ ಜಿಲ್ಲೆಯಲ್ಲಿ ಬಿ ಎ ರಹಮತುಲ್ಲಾ ಅಂತ ಒಬ್ಬರು ನಮ್ಮ ಸ್ನೇಹಿತರು, ಹಿರಿಯ ಹಿರಿಯ ಸ್ನೇಹಿತರು. ಪಾಪ ಅವರು ರಾಜಕೀಯವಾಗಿ ಏನೂ ಅವ್ರು ದುಡ್ದಿಲ್ಲ, ರಾಜಕೀಯವಾಗಿ ಕಳ್ಕೊಂಡಿದ್ದೇ ಹೆಚ್ಚು ಆ ಮನುಷ್ಯ. ಆ ಮನುಷ್ಯ ಸಾಮಾಜಿಕ ಕಳಕಳಿ ಎಷ್ಟಿತ್ತು ಅಂದರೆ ತನ್ನ ಮಕ್ಕಳ ಭವಿಷ್ಯ ನೋಡದೆ ತನ್ನ ಒಂದು ಆಸ್ತಿ ಪಾಸ್ತಿ ಎಲ್ಲವೂ ಸಹ ಮಾರಿ ಇವತ್ತು ಅವರು ಆ ಸ್ಥಿತಿ ಬಂದರು. ಎಚ್ ಎನ್ ನಂಜೇಗೌಡರು ಲೋಕಸಭಾ ಸದಸ್ಯರಾಗಿದ್ದಾಗ ನಾವು ನಾನು ರಹಮತುಲ್ಲಾ, ಆಮೇಲೆ ಎಸ್ ಎ ಕರೀಂ ಖಾನ್ ಅವರ ನೆಂಟಾಕ್ ರೆಹಮಾನ್ ರೆಹಮಾನ್ ಖಾನು, ಆಮೇಲೆ ಬಶೀರು, ಇವರೆಲ್ಲರೂ ಸೇರಿಕೊಂಡು ಒಂದ್ಸಲಿ ಆ ಪ್ರವಾಸಿ ಮಂದಿರದಲ್ಲಿ ನಾವು ಕೂತಿದ್ದಾಗ ಅಲ್ಪಸಂಖ್ಯಾತರದ್ದು ಒಂದು ಸಮ್ಮೇಳನ ಮಾಡಬೇಕು ಅಂತ ನಾವು ಕೇಳ್ತಾಯಿದ್ವು. ಆಗ ಅವರು ಅಲ್ಪಸಂಖ್ಯಾತರ ಸಮ್ಮೇಳನ ಮಾಡಬೇಕಂತ ಕೇಳಿದಾಗ ನಂಜೇಗೌಡರು ಹೇಳಿದರು, ಮಾಡೋದಾದರೆ ಜಿಲ್ಲೆ ಮಟ್ಟದಲ್ಲಿ ಮಾಡೋಣ ಅಂದರು. ನಾನಂದೆ ಬೇಡ ಸರ್, ಇದೇ ಇದು ಅಜೀಜ್ ಸೇಠ್ ಅವರಿದ್ದಾರೆ, ಮೊಹಸಿನ್ ಕಿದ್ವಾಯಿ ಅವರಿದ್ದಾರೆ, ನೀವು ಮನಸ್ಸು ಮಾಡಿದರೆ ಮೊಹಸಿನ್ ಕಿದ್ವಾಯಿ ಮತ್ತು ಅಜೀಜ್ ಸೇಠು ಇವರು ಇಬ್ಬರನ್ನೂ ನೀವು ಕರೆಸಿ ರಾಷ್ಟ್ರೀಯ ಮಟ್ಟದಲ್ಲಿ ರಾಷ್ಟ್ರ ರಾಜ್ಯ ಮಟ್ಟದ ಅಲ್ಪಸಂಖ್ಯಾತರ ಸಮ್ಮೇಳನ ಮಾಡಲಿ ಅಂತ ಹೇಳಿದಾಗ ಎಸ್ ಎಂ ಕೃಷ್ಣರವರು ದೇ ಇವರೆಲ್ಲರೂ ಸಹ ಎಚ್ ಎನ್ ನಂಜೇಗೌಡರಿಗೆ ಕೊಟ್ಟರು. ಆಗ ಮುಖ್ಯಮಂತ್ರಿ ಆದಂತಹ ಶ್ರೀ ವೀರೇಂದ್ರ ಪಾಟೀಲರು ನಮ್ಮ ನಾಯಕತ್ವ ನಾಯಕರು ಆಗಿದ್ದರು, ವೀರೇಂದ್ರ ಪಾಟೀಲರು. ಆ ವೀರೇಂದ್ರ ಪಾಟೀಲರು ಆ ಅವರು ಗುಲ್ಬರ್ಗ ಭಾಷೆ, ಗುಲ್ಬರ್ಗ ಅವ್ರದ್ದು. ಅವರು ಎಷ್ಟು ಎಷ್ಟು ಉರ್ದು ಚೆನ್ನಾಗಿ ಮಾತಾಡ್ತಾರೆ ಅಂದರೆ, ಅದು ಉರ್ದು ನಾವು ಮುಸ್ಲಿಮ್ಸ್ ಆದರೂ ನಾವು ಅಷ್ಟು ಮಾತಾಡೋಲ್ಲ, ಫುಲ್ ಫಾರ್ಸಿ ಉರ್ದು ಮಾತಾಡೋದು ಮಾಡಿದರು. ಆ ರಾಜ್ಯ ಅಬ್ಬು ರಾಜ್ಯಕ್ಕೆ ರಾಜ್ಯ ಮಟ್ಟದಲ್ಲಿ ನೀವು ಮಾಡೋದಾದರೆ ನನ್ನ ಪೂರ್ಣ ಸಹಕಾರ ಕೊಡ್ತೀನಿ ಅಂತ ಹೇಳಿ ಮಾಡಿದರು. ಆಗಿನ ಕಾಲದ ಅಧ್ಯಕ್ಷರಾದಂತಹ ರಹಮತುಲ್ಲಾ ಅವರು ತನ್ನ ಲಾರಿ ಮಾರಿದ್ರು. ಮಾರಿಬಿಟ್ಟು ಜನಗಳಿಗೆ ಕರೆಸ್ಬೇಕು, ದುಡ್ಡು ದುಡ್ಡಿಲ್ ಕೊಡದೇ ಇದ್ದಾಗ ತನ್ನ ಸ ಸ್ವಂತ ಖರ್ಚಿನಿಂದ ಪಕ್ಷ ಕಟ್ಟಿದರು, ಮಾಡಿದರು. ಭಾಳ ಜನ ಬಂದಿದ್ದರು. ಇದೇ ಸಿಲ್ವರ್ ಪಾರ್ಕ್ ಇತ್ತು, ಇದು ಎಕ್ಸಿಬಿಷನ್ ಗ್ರೌಂಡ್ ಇತ್ತಲ್ಲ, ಆ ಗ್ರೌಂಡಲ್ಲಿ ಮೊಹಸಿನ್ ಕಿದ್ವಾಯಿ ಅವರು ಮಿನಿಸ್ಟ್ರ್ ಆಗಿದ್ದರು, ಸೆಂಟ್ರಲ್ ಮಿನಿಸ್ಟ್ರು. ಅವರನ್ನು ಕರೆಸಿದ್ರು, ಅಜೀಜ್ ಸೇಠ್ನೂ ಕರೆಸಿದ್ರು, ವೀರೇಂದ್ರ ಪಾಟೀಲರು ಬಂದರು, ಎಲ್ಲರೂ ಬಂದು ಒಳ್ಳೆಯ ಸಕ್ಸಸ್ ಮಾಡಿದರು. ಆಗ ನಮ್ಗೆ ಹೇಳ್ಕೊಳ್ಳೋಕ್ಕೆ ಜಂಬ ಇತ್ತು, ನಾವು ಅಲ್ಪಸಂಖ್ಯಾತರು, ನಾವು ಅಲ್ಪಸಂಖ್ಯಾತರಾಗಿ ನಾವು ದುಡಿತಾ ಇದ್ದೀವಿ, ನಾವು ಮುಸ್ಲಿಮ್ಸು, ಇದರಲ್ಲಿ ಹಿಂದೂಗಳು ಸೇರಿದ್ದಾರೆ, ಜೈನರು, ಸಿಕ್ಕು, ಇವರೆಲ್ಲರೂ ಸೇರಿದ್ದಾರೆ. ಆದರೆ ಇತ್ತೀಚೆಗೆ ಏನಾಗಿದೆ ಅಂದರೆ ಅಲ್ಪಸಂಖ್ಯಾತರು ಇವತ್ತು ರಾಜಕೀಯ ಅನ್ನೋದು ದುಡಿಮೆಗಾಗಿ ರಾಜಕೀಯ ಮಾಡ್ತಾಯಿದ್ದಾರೆ. ಕೆಲವರು ಸ್ವಾರ್ಥಕ್ಕಾಗಲ್ಲ, ಕೆಲವರು ದೇಶದ ಸೇವೆಗಾಗಿ, ಬಡ ಜನತೆಯ ಸೇವೆಗಾಗಿ ರಾಜಕೀಯ ಮಾಡ್ತಾಯಿದ್ರು ವಿನಾ ಇವತ್ತಿನ ಅಲ್ಪಸಂಖ್ಯಾತರ ಅಧ್ಯಕ್ಷ ಆಗೋಕ್ಕೆ ನಾನು ಮುಂದೆ ನಾನು ಮುಂದೆ. ಈಗ ನಾನೇ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಾನು ಸ್ವಲ್ಪ ರಾಜಕೀಯದಲ್ಲಿ ಇದ್ದಾಗಿನಿಂದ ರಹಮತುಲ್ಲಾರವರಿಗೆ ಅಲ್ಪಸಂಖ್ಯಾತರ ಅಧ್ಯಕ್ಷ ಮಾಡೋಕ್ಕೆ ನಾನೇ ಆವಾಗಲೇ ಮುತುವರ್ಜಿ ವಹಿಸ್ತಾ ಇದ್ದೆ. ಅವ್ರು ಆದಮೇಲೆ ನಾವು ಯಾಕೋ ಒಂಥರ ಅವ್ರಿಗೆ ತೊಂದರೆ ಆಯಿತು, ಯಾವುದೇ ಕಾರಣಕ್ಕೂ ಅವ್ರಿಗೆ ಬೆಳವಣಿಗೆ ಕೊಡದೇ ಇದ್ದಿದ್ದಕ್ಕೆ ನಾವು ಸ್ವಲ್ಪ ದೂರ ಆದವು. A T A T B Rahman A T B Rahman ಅವ್ರು ಬಂದರು. ಅವರು ಅಷ್ಟು ಕಾಳಜಿ, ಪಕ್ಷದ ಕಾಳಜಿ ವಹಿಸಿರಲಿಲ್ಲ. ಅದಾದಮೇಲೆ ನಮ್ಮ ಇವ್ರು ಬಂದರು, ಯಾರು ಬಟ್ಟೆ ಅಂಗಡಿ ಇದು ಜಾವೀದ್ ಫಹೀಮ್. ಜಾವೀದ್ ಫಹೀಮ್ ಅವ್ರು ಬಂದರು. ಜಾವೀದ್ ಫಹೀಮ್ ಅವರು ಅಷ್ಟು ಇಂಟ್ರೆಸ್ಟಾಗಿ ತೊಗೊಂಡಿರಲಿಲ್ಲ. ಕೊನೆಗೆ ನಾನೇನು ಮಾಡಿದೆ, ಏನಾದ್ರು ಒಂದು ಮಾಡೋಣ ಅಂತ ತಿಳ್ಕೊಂಡು ನಾನು ಫಸ್ಟು ಅಲ್ಪಸಂಖ್ಯಾತರ ಅಧ್ಯಕ್ಷ ಮಾಡಿ ಮಾಡೋಣ ಅಂತ ಹೇಳಿ ಚಂದ್ರಾಪಟ್ಟಣದ ಹಾದಿ ಅವ್ರು ಕರ್ಕೊಂಡು ಬಂದು ಫಸ್ಟ್ ಅಧ್ಯಕ್ಷ ಮಾಡಿದೆ.
ಪಾಪ ಅವನು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಿದ್ದ. ಶ ಅರ್ಕಲ್ಗೂಡಿನ ಶಫಿ ಅನ್ನೋರು ಮಾಡಿದೆ, ಯಾಕಂದರೆ ಅವರು ಹಾಜಿ ಆಗಿದ್ದರು ಮತ್ತು ಸಮಾಜ ಸೇವೆ ಮಾಡ್ತಾರೆ ಅಂತ ತಿಳ್ಕೊಂಡಿದ್ರು, ಮಾಡಿದರು ಅವರೂ. ಅವರೆಲ್ಲರೂ ಸಹ ಬರುವವರೆಗೂ ಅಲ್ಪಸಂಖ್ಯಾತರಿಗೆ ಒಂದು ಒಳ್ಳೆಯ ಹೆಸರಿತ್ತು.
ಈಗ
ನೀವು ಇದ್ರ ಬಗ್ಗೆ ಏನಾರು ಹೇಳೋದಾದ್ರೆ ಹೇಳಿ ಸರ್.
ನಮ್ಮ ನಾಯಕರಾದಂಥ ಕಡಾಕಡಿ ಪೀರ್ ಸಾಹೇಬರು ಆ ಪ್ರಶ್ನೆನ ಸ್ವಲ್ಪ ಪರ್ಸ್ನಲಾಗಿ ತೊಗೊಂಡ್ಬಿಟ್ರು, ಆಯಿತಾ?
ಹ್ಞೂ ತಗೋಬಿಟ್ಟು ಬೇಡ ಬೇಡ, ಪರ್ಸನಲಾಗಿ ಯಾವ್ದು ಹೇಳೋದು ಬೇಡ ಇಲ್ಲಿ.
ಈಗ ನಾನು ಹೇಳ್ತೀನಿ, ಕಾಂಗ್ರೆಸ್ ಪಕ್ಷದ ಜೊತೆ ಅಲ್ಪಸಂಖ್ಯಾತರ ಬಾಂಧವ್ಯ ಮುಂಚೆ ಹೇಗಿತ್ತು, ಇವಾಗ ಹೇಗಿದೆ ಅನ್ನೋದು ತಮ್ಮ ಪ್ರಶ್ನೆ ಅಲ್ವಾ?
ಹೌದು ಹೌದು ಹಾಂ
ನೋಡಿ, ಮುಂಚೆ ಇದು ಜೆ ಡಿ ಎಸ್ನ ಭದ್ರಕೋಟೆ ಆಗಿತ್ತು, ಇವಾಗ ಜೆ ಡಿ ಎಸ್ನ ಛಿದ್ರಕೋಟೆ ಮಾಡಿದ್ದೀವಿ ನಾವು ಕಾಂಗ್ರೆಸ್ ಅವರು. ಈಗ ನೋಡಿ, ಈ ಜೆ ಡಿ ಎಸ್ ಭದ್ರಕೋಟೆ ಇದ್ದಾಗ ಮುಸಲ್ಮಾನರು ಅಲ್ಪಸಂಖ್ಯಾತರು ಎಲ್ಲ ಸೇರಿ ಕೈ ಹಿಡ್ದಿದ್ದಕ್ಕೋಸ್ಕರ ಜೆ ಡಿ ಎಸ್ ಅವರು ಇಲ್ಲಿ ಭದ್ರಕೋಟೆ ಮಾಡ್ಕೊಂಡಿದ್ರು. ಯಾವಾಗ ಮುಸಲ್ಮಾನರು ಅಲ್ಪಸಂಖ್ಯಾತರು ಎಲ್ಲರೂ ಜೆ ಡಿ ಎಸ್ನ ಕೈ ಬಿಟ್ಟರೋ ಆವಾಗ ಇದು ಜೆ ಡಿ ಎಸ್ನ ಛಿದ್ರಕೋಟೆ ಆಗಕ್ಕೆ ಸ್ಟಾರ್ಟ್ ಆಯಿತು. ಕಳೆದ ಚುನಾವಣೆಯಲ್ಲಿ ಹಾಸನ ಅತಿ ಹೆಚ್ಚು ಮುಸಲ್ಮಾನರು ಏನು ವಾಸಿಸ್ತಾರೆ, ಅತಿ ಹೆಚ್ಚು ಮುಸಲ್ಮಾನರು ಇರೋ ಒಂದು ಮತದಾನದ ಕ್ಷೇತ್ರ ಹಾಸನ ಆಗಿರೋದ್ರಿಂದ ಅಲ್ಲಿ ಏನಕ್ಕೆ ಜೆ ಡಿ ಎಸ್ ಬಂತು ಅಂತಂದರೆ ಆ ಬಿ ಜೆ ಪಿಯ ಪ್ರೀತಮ್ ಗೌಡ್ರನ್ನ ಸೋಲಿಸ್ಬೇಕು ಅನ್ನೋ ಒಂದು ಮನಸ್ಥಿತಿ ಜನರಲ್ಲಿತ್ತು. ಸೊ ಹಾಗಾಗಿ ಜೆ ಡಿ ಎಸ್ಗೆ ಜನ ಒಂದು ಕಡೆ ಸಪೋರ್ಟ್ ಮಾಡಿ ಅವರು ಜೆ ಡಿ ಎಸ್ನ ಗೆಲ್ಲಿಸಿದ್ರು ವಿನಃ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಜೊತೆ ಅಲ್ಪಸಂಖ್ಯಾತರ ಬಾಂಧವ್ಯ ಹಾಳಾಗಿಲ್ಲ, ಹದಗೆಟ್ಟಿಲ್ಲ. ಮುಂಚೆ ಎಷ್ಟು ಚೆನ್ನಾಗಿತ್ತೋ ಅದಕ್ಕಿಂತ ಇನ್ನೂ ಹೆಚ್ಚು ಚೆನ್ನಾಗಿ ಇವಾಗಿದೆ. ಇವಾಗ ಮುಂದಕ್ಕೆ ಈ ಲೋಕಸಭೆ ಚುನಾವಣೆಯಲ್ಲಾಗಲಿ ಅಥವಾ ಈಗ ಮುಂದೆ ಬರೋ ಯಾವುದೇ ಒಂದು ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಅಲ್ಪಸಂಖ್ಯಾತರು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸುವ ಮುಖಾಂತರ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಒಂದು ಒಂದು ಸಂದೇಶನ ರವಾನಿಸ್ತೀವಿ, ಅಲ್ಪಸಂಖ್ಯಾತರು ಕಾಂಗ್ರೆಸ್ ಜೊತೆ ಇದ್ದೀವಿ.
ಹೌದು, ಕರೆಕ್ಟು. ಆದರೆ ಕಳೆದ ಚುನಾವಣೆ ಅಂದರೆ ವಿಧಾನಸಭಾ ಚುನಾವಣೆಗಳಲ್ಲಿ ಜಿಲ್ಲೆಯ ಎಲ್ಲ ಅಲ್ಪಸಂಖ್ಯಾತರ ಮತಗಳು ಜೆ ಡಿ ಎಸ್ಸಿಗೆ ಹೋಗಲಿಲ್ಲ. ರಾಜ್ಯದಲ್ಲೇ ಏಯ್ಟಿ ಪರ್ಸೆಂಟ್ ಕೊಟ್ಟರು ಅಲ್ಪಸಂಖ್ಯಾತರು ಅಂತ ಹೇಳಿದ್ರು ಕೂಡ ಜಿಲ್ಲೆ ಒಳಗಡೆ ಕೊಡಲಿಲ್ಲ. ನೀವು ಹಾಸನದ ಎಕ್ಸಾಂಪಲ್ ತೊಗೊಂಡ್ರೆ ಕಾಂಗ್ರೆಸ್ಸಿಗೆ ಬಿದ್ದಿದ್ದು ನಾಲ್ಕು ಸಾವಿರ ಓಟುಗಳು, ಮತ್ತು ಬೇರೆ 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 ತಾಲೂಕಿಗೆ ತೊಗೊಂಡ್ರು ಕೂಡ ಓಟ್ಗಳು ಬಂದಿದ್ದಾವೆ.
ಅದು ಅದು ಅದಕ್ಕೆ
ಆದರೆ ಇದೇ ರೀತಿ ಆಗುತ್ತಾ ಅಥವಾ ಲೋಕಸಭಾ ಚುನಾವಣೆಯಲ್ಲಿ ಬದಲಾವಣೆ ಆಗಿ ಜಾಸ್ತಿ ಆಗುತ್ತಾ?
ಅಲ್ಲ, ಅದೇನಾಗಿದೆ ಇಲ್ಲ ಅದು ಅದೇನಾಗಿದೆ, ಅಲ್ಪಸಂಖ್ಯಾತರು ಹೇಗಿದ್ದರೂ ಕಾಂಗ್ರೆಸ್ಗೆ ಓಟ್ ಕೊಡ್ತೀವಿ ಅನ್ನೋದು ಎಲ್ಲರಿಗೂ ಸಹ ಗೊತ್ತಾಗ್ತಾ ಇದೆ. ಈಗ ಈಗಿನ ಪರಿಸ್ಥಿತಿಯಲ್ಲಿ ಅಲ್ಪಸಂಖ್ಯಾತರಿಗೆ ರಾಷ್ಟ್ರೀಯ ಪಕ್ಷವಾದ ಕಾಂಗ್ರೆಸ್ ಪಕ್ಷ ಬಿಟ್ಟರೆ ಈ ರಾಜ್ಯ ಈ ರಾಷ್ಟ್ರದಲ್ಲಿ ಬೇರೆ ಪಕ್ಷ ಇಲ್ಲ.
ಹ್ಞೂ
ಒಂದು ಬಿ ಜೆ ಪಿ, ಒಂದು ಕಾಂಗ್ರೆಸ್ಸು. ಇನ್ನು ಜನತಾ ದಳ ಅದು ಏನಾಗಿದೆ ಅಂದರೆ ಅದು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ಗೆ ಅದು ಹೋಗಿಬಿಟ್ಟು ಅದು ರಾಷ್ಟ್ರೀಯ ಪಕ್ಷ ಆಗೋಕ್ಕಾಗಲ್ಲ. ಇವತ್ತು ನಾವು ಅಲ್ಪಸಂಖ್ಯಾತರಿಗೆ ಒಂದೇ ಒಂದು ಗುರಿ ಏನಂದರೆ, ಈಗ ನಾವು ಒಗ್ಗಟ್ಟಾಗಿರಬೇಕಾದ್ರೆ, ನಾವು ಈ ದೇಶದಲ್ಲಿ ಉಳಿಬೇಕಾದ್ರೆ, ಈ ದೇಶದ ಸಾಮಾಜಿಕ ಮತ್ತು ರಾಜಕೀಯ ಆರ್ಥಿಕವಾದ ಒಂದು ಸ್ಥಾನಮಾನ ಪಡಿಬೇಕಾದ್ರೆ ರಾಷ್ಟ್ರೀಯ ಪಕ್ಷಕ್ಕೆ ನಾವು ಬೆಂಬಲಿಸಬೇಕಾಗುತ್ತೆ.
ರಾಷ್ಟ್ರೀಯ ಪಕ್ಷಕ್ಕೆ ನಾವು ಬೆಂಬಲಿಸದೆ ಸಾಮಾ ಸ್ಥಳೀಯ ಪಕ್ಷಕ್ಕೆ ನಾವೇನಾರು ತೊಗೊಂಡು ಹೋದರೆ, ಈ ಎನ್ ಆರ್ ಸಿ ಬಂತು ಈಗ, ಇವೆಲ್ಲ ಬಂದಾಗ ಇದಕ್ಕೆ ರಾಷ್ಟ್ರೀಯ ಪಕ್ಷದವರು ಸ್ಪಂದಿಸಬೇಕೇ ವಿನಃ ಇದು ರಾ ಸಾಮಾಜಿಕ ಸ್ಥಾ ಸ್ಥಳೀಯ ಪಕ್ಷಗಳು ಅದು ಮಾಡೋಕ್ಕಾಗಲ್ಲ. ಅದಕ್ಕೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಬೆಂಬಲಿಸ್ತಾ ಇದ್ವಿ ಅಂದರೆ, ಕಾಂಗ್ರೆಸ್ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷ. ಆ ರಾಷ್ಟ್ರೀಯ ಪಕ್ಷದಿಂದ ಸ್ವಲ್ಪ ಅಲ್ಪಸಂಖ್ಯಾತರನ್ನು ಒಂದು ಹಿಡಿತ ಬರ್ಬೋದು. ಯಾವಾಗ ಪಿ ವಿ ನರಸಿಂಹರಾವ್ರವರು ರಾ ಪ್ರಧಾನಮಂತ್ರಿ ಆಗಿದ್ದಾಗ ಬಾಬ್ರಿ ಮಸೀದಿ ಒಡೆಯೋಕ್ಕೆ ಅವಕಾಶ ಸರಿಯಾದ ಒಂದು ರೀತಿ ಕ್ರಮ ತೆಗೆದುಕೊಳ್ಳದೆ ಇರೋದೆ, ಆವಾಗ ಆ ಮುಸ್ಲಿಮ್ಸರಿಗೆ ಒಂದು ಘಾಸಿ ಆಯಿತು. ಆ ಘಾಸಿ ಆದಮೇಲೆ ಇಡೀ ರಾಷ್ಟ್ರದ ಮುಸ್ಲಿಮ್ಸರೆಲ್ಲರೂ ಸಹ ಏನು ಮಾಡಿದರು, ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಆವಾಗ ಹೋದರು. ಆವಾಗ ಹೋದ್ಮೇಲೆ ಬೇರೆ ಪಕ್ಷದವರು ಕಾಂಗ್ರೆಸ್ ಪಕ್ಷ ಹಿಡಿತಾರೆ ಅಲ್ಪಸಂಖ್ಯಾತರಿಗೆ ಅಂತ ತಿಳಿದಾಗ ಯಾರೂ ಬಂದಿರಲಿಲ್ಲ. ಆವಾಗ ಇದೇ ರಾಷ್ಟ್ರೀಯ ಇಂದಿರಾ ಗಾಂಧಿಯವರು, ಇಂದಿರಾ ಕಾಂಗ್ರೆಸ್ ಆದಂತಹ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸು, ಸೋನಿಯಾ ಗಾಂಧಿಯವರು, ಸೀತಾರಾಮ್ ಕೇಸರಿಯವರು, ಇವರು ನಮ್ಮನ್ನು ಅಲ್ಪಸಂಖ್ಯಾತರನ್ನ ಗಟ್ಟಿಯಾಗಿ ಹಿಡಿದ್ರು. ಹಿಟ್ಟು ಹಿಡಿದು ನಿಮ್ಮ ಎಲ್ಲ ಹಕ್ಕುಗಳಿಗೂ ನಾವು ಬದ್ಧರಾಗ್ತೀವಿ ಅಂತ ಹೇಳಿದಾಗ ಮತ್ತೆ ಮುಸ್ಲಿಮ್ಸರು ಅಲ್ಪಸಂಖ್ಯಾತರು ಕಾಂಗ್ರೆಸ್ನತ್ತ ವಾಲಕ್ಕೆ ಶುರುವಾಯಿತು. ಈ ಕಾಂಗ್ರೆಸ್ ಹತ್ರ ವಾಲಕ್ಕೆ ಶುರು ಆದಮೇಲೆ ಯಾವಾಗ ಈ ಅಸೆಂಬ್ಲಿ ಚುನಾವಣೆ ಬಂದಾಗ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಇದು ಬುದ್ ಇದು ದಾರಿದೀಪ ಆಗುತ್ತೆ. ಅದಕ್ಕಾಗಿ ಕಾಂಗ್ರೆಸ್ ಲೋಕಸಭೆ ಪ ಅಸೆಂಬ್ಲಿ ಚುನಾವಣೆಯಲ್ಲಿ ಬಿ ಜೆ ಪಿ ಯಾವುದೇ ಕಾರಣಕ್ಕೂ ಬರ್ಕೂಡ್ದು. ಬಿ ಜೆ ಪಿ ಬಂದರೆ ಮತ್ತೆ ಪಾರ್ಲಿಮೆಂಟ್ಗೆ ಒಂದು ದೊಡ್ಡ ಏನಾರ ಆದರೆ ಅವರು ಈ ದೇಶದಲ್ಲಿ ಒಂದು ಸರ್ವಾಧಿಕಾರದ ಆಡಳಿತ ಮೋದಿಯವರು ನಡೆಸ್ತಾರೆ. ಇದನ್ನು ಮುಸ್ಲಿಮ್ಸ್ರುಗಳಿಗೆ ಬಹಳ ತೊಂದರೆ ಆಗುತ್ತೆ. ಯಾಕಂದರೆ ನೀವೇ ನೋಡಿದ್ದೀರಾ, ದೆಹಲಿಯಲ್ಲಿ ಚಾಂದ್ನಿ ಚೌಕು ಅದರಲ್ಲಿ ಎನ್ ಆರ್ ಸಿ ಬಗ್ಗೆ ಒಂದು ವರ್ಷಗಳ ಕಾಲ ಕೇವಲ ಹೆಂಗಸರುಗಳು ಬುರ್ಕಾ ಹಾಕ್ಕೊಂಡು ಇವರು ರಂಜಾನ್ ತಿಂಗಳಲ್ಲೂ ಸಹ ಉಪವಾಸ ಇದ್ದು ಅವರು ಪ್ರತಿಭಟನೆ ಮಾಡ್ತಾಯಿದ್ರು. ಪ್ರತಿಭಟನೆ ಮಾಡ್ತಿದ್ದಾಗ ಮೋದಿಯವರು ಹೋಗಿ ಅಲ್ಲೇನೂ ಕೇಳಿಲ್ಲ, ಅಮಿತ್ ಶಾ ಅವರು ಹೋಗಿ ಅಲ್ಲೇನು ಕೇಳಿರಲಿಲ್ಲ. ಇಂಥ ಸಮಯದಲ್ಲಿ ಅಲ್ಪಸಂಖ್ಯಾತರಿಗೆ ಒಂದು ಏನಾರ ಒಂದು ರಕ್ಷಣೆ ಇದೆ ಅಂದರೆ ಅದು ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಅದು ಸಾಧ್ಯ ಅಂತ ತಿಳ್ಕೊಂಡು ಅದಕ್ಕಾಗಿ ಕಾಂಗ್ರೆಸ್ಗೆ ಗಟ್ಟಿಯಾಗಿ ಇವತ್ತು ಅಲ್ಪಸಂಖ್ಯಾತರು ಮುಸ್ಲಿಮ್ಸರೆಲ್ಲ ಗಟ್ಟಿಯಾಗಿ ಇದ್ದೀವಿ. ನಮ್ಮ ರಕ್ಷಣೆ ಏನಿದ್ರು ಕಾಂಗ್ರೆಸ್ ಪಕ್ಷದಿಂದ ಸಿಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ.
ನೀವು ನಿಮ್ಮ ಅಭಿಪ್ರಾಯ ಏನು ಸರ್ ದಾವೂದರೇ?
ನೋಡಿ, ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಇಡೀ ರಾಜ್ಯಾದ್ಯಂತ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅಲ್ಪಸಂಖ್ಯಾತರು ನೈಂಟಿ ಪರ್ಸೆಂಟ್ ವೋಟ್ ಮಾಡಿರೋ ಒಂದು ಫಲಿತಾಂಶ ನಿಮ್ಮ ಕಣ್ಮುಂದೆ ಇದೆ. ಹೌದು, ಯಾವುದೋ ಒಂದೊಂದು ಜಿಲ್ಲೆಗಳಲ್ಲಿ ಸ್ವಲ್ಪ ಏರಿಳಿತ ಆಗಿರ್ಬೋದು, ಆದರೆ ಇಡೀ ರಾಜ್ಯಾದ್ಯಂತ ನೂರ ಮೂವತ್ತೈದು ಸೀಟ್ ನಮ್ಮ ಕಾಂಗ್ರೆಸ್ ಪಕ್ಷ ಗೆಲ್ಲೋಕ್ಕೆ ಪ್ರಮುಖ ಕಾರಣ ಅಲ್ಪಸಂಖ್ಯಾತರ ಮತಗಳು, ಅದರಲ್ಲಿ ಎರಡನೇ ಮಾತಿಲ್ಲ. ಈ ಸಾಲಿ ನಮ್ಮ ಲೋಕಸಭೆ ಚುನಾವಣೆಯಲ್ಲಿ, ಈಗೇನು ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಅಲ್ಪಸಂಖ್ಯಾತರ ಸಂಪೂರ್ಣ ಮತಗಳು ತೊಂಬತ್ತ ಎಂಟರಿಂದ ತೊಂಬತ್ತೊಂಬತ್ತು ಪರ್ಸೆಂಟ್ ಪೋಲಿಂಗ್ ಏನು ಆಗುತ್ತೋ, ನಾವು ಮೊಟ್ಟ ಮೊದಲನಾಗಿ ನಾವು ಪೋಲಿಂಗ್ನ ಅತಿ ಹೆಚ್ಚು ಪೋಲಿಂಗ್ ಮಾಡೋ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಸೊ ಆಗೋ ಪೋಲಿಂಗಲ್ಲೂ ಕೂಡ ತೊಂಬತ್ತ ಎಂಟರಿಂದ ತೊಂಬತ್ತೊಂಬತ್ತು ಪರ್ಸೆಂಟ್ ಮತಗಳು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಹಾಕಬೇಕು, ಬೀಳಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ವಿ. ಖಂಡಿತವಾಗ್ಲೂ ಅಲ್ಪಸಂಖ್ಯಾತರು ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷನ ಈ ಸಲ ಕೈ ಹಿಡಿಯಲಿದ್ದಾರೆ. ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಲೋಕಸಭಾ ಅಭ್ಯರ್ಥಿಗಳನ್ನ ಗೆಲ್ಲಿಸಿಕೊಳ್ಳೋ ನಿಟ್ಟಿನಲ್ಲಿ ಅಲ್ಪಸಂಖ್ಯಾತರು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಇಲ್ಲಿವರೆಗೆ ನೀವು ಕಾಂಗ್ರೆಸ್ ಪಕ್ಷದ ಇತಿಹಾಸನ ಹೇಳಿದ್ರಿ, ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ವೋಟ್ ಕೊಡಬೇಕು ಅಂತ ಎಲ್ಲ ಹೇಳಿದ್ರಿ. ಆದರೆ ನಮ್ಮ ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಕಾಂಗ್ರೆಸ್ಸು ಈ ಹಾಸನ ಜಿಲ್ಲೆಯ ಮುಸಲ್ಮಾನರಿಗೆ, ಅಲ್ಪಸಂಖ್ಯಾತರಿಗೆ ಏನು ಕೊಟ್ಟಿದೆ ಅಂತ. ಅಲ್ಪಸಂಖ್ಯಾತರು ಅದು ಕ್ರೈಸ್ತ ಆಗಿರ್ಬೋದು, ಬುದ್ಧರಾಗಿರ್ಬೋದು, ಜೈನ್ಸ್ ಆಗಿರ್ಬೋದು, ಎಲ್ಲರೂ ಆಗಿರ್ಬೋದು, ಇವರಿಗೆ ಏನು ಕೊಟ್ಟಿದೆ ನಿಮಗೆ? ಯಾಕೆ ನೀವು ಕಾಂಗ್ರೆಸ್ಗೆ ವೋಟ್ ಕೊಡಬೇಕು, ಕಾಂಗ್ರೆಸ್ ನಿಮ್ಗೆ ಏನು ಕೊಟ್ಟಿದೆ ಅಂತ?
ಎಲ್ಲಿವರೆಗೂ ಸ್ವಾಭಿಮಾನದ ಪ್ರಶ್ನೆ ನಮ್ಮ ಅಲ್ಪಸಂಖ್ಯಾತರಲ್ಲಿ ಬರಲ್ವೋ, ತನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ಯಾವಾಗ ಪ್ರತಿಭಟನೆ ಮಾಡುವಂತಹ ನಾಯಕತ್ವ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇರಲ್ವೋ ಅಲ್ಲಿವರೆಗೂ ಕಾಂಗ್ರೆಸ್ ಪಕ್ಷದ ಹಿರಿಯ ತಲೆಗಳು ಅಲ್ಪಸಂಖ್ಯಾತರನ್ನು ಹಿಂಗೆ ತುಳ್ಕೊಂಡು ಬರ್ತಾರೆ. ಯಾ ಈ ತುಳ್ಕೊಂಡು ಬರಬಾರ್ದಂತ ತಿಳ್ಕೊಂಡೆ ನಾವು ಏನು ಮಾಡಿದ್ವಿ, ಈಗ ದಾವೂದ್ ಅಂತ ಅಂತ ಒಂದು ಶಿಸ್ತುಬದ್ಧ ವ್ಯಕ್ತಿನ ಅವ್ರಿಗೆ ಏನು ಕಂಡವ್ರ ದುಡ್ಡಲ್ಲಿ ಏನು ರಾಜಕೀಯ ಮಾಡ್ಬೇಕಂತ ಏನು ಆಸೆ ಏನಿಲ್ಲ, ತನ್ನ ಸ್ವಂತ ಖರ್ಚಿನಿಂದ ಪಕ್ಷ ಕಟ್ಟೋಕ್ಕೆ ಅವ್ರು ಮಾಡ್ತಿದ್ದಾರೆ. ಇದರಿಂದ ಏನಾಗುತ್ತೆ ಅಂದರೆ, ದಾವೂದ್ ಮಾಡ್ತಿರೋದು ಸಾಮಾಜಿಕ ಕಳಕಳಿಯಿಂದ ಇವತ್ತು ಆ ಒಂದು ಪಕ್ಷಕ್ಕೆ ಒಂದು ಒಳ್ಳೆಯ ಒಂದು ಮಾರ್ಗದರ್ಶನ ಸಿಗ್ತಾ ಇದೆ. ಅದಕ್ಕೆ ನಾವು ಹೇಳೋದು, ಎಲ್ಲೂ ಸ್ವಾಭಿಮಾನ ಬಿಟ್ಟು ನಾವು ಏನಾದ್ರು ಇನ್ನೊಬ್ಬರ ಹತ್ರ ಕೈ ಒಡ್ಡಿ ರಾಜಕೀಯ ಮಾಡಿದರೆ ನಾಯಕರುಗಳು ನಮ್ಮನ್ನು ನಂಬಲ್ಲ. ಹೋದ ಸಲ ಚುನಾವಣೆಯಲ್ಲಿ ಏನಾಯಿತು, ಪಾರ್ಲಿಮೆಂಟ್ ಅಸೆಂಬ್ಲಿ ಎಲೆಕ್ಷನ್ ಚುನಾವಣೆಯಲ್ಲಿ ಒಬ್ಬೊಬ್ಬ ಒಂದೊಂದು ತಾಲೂಕಿನಲ್ಲಿ ಎಷ್ಟು ಭ್ರಷ್ಟಾಚಾರ ಆಗಿದೆ ಅಂದರೆ ಅಷ್ಟು ಭ್ರಷ್ಟಾಚಾರ ಮಾಡಿದರು. ಕೆಲವರು ನಮ್ಮ ನಾಯಕರುಗಳು ಯಾರೂ ಸಹ ಅಷ್ಟು ಇದು ಮಾಡಿಕೊಂಡಿಲ್ಲ.
ಆದರೆ ಇದು ಒಂಥರ ಒಂದು ಜಾರಿಕೆ ಉತ್ತರ ಅನಿಸುತ್ತೆ. ಯಾಕೆಂತ ಹೇಳಿದ್ರೆ ಕಳೆದ ನಲವತ್ತು ಐವತ್ತು ವರ್ಷದಿಂದನೂ ಕೂಡ ಹಾಸನ ಜಿಲ್ಲೆ ಒಳಗಡೆ ಕಾಂಗ್ರೆಸ್ಸಿಗೆ ಅಲ್ಪಸಂಖ್ಯಾತರು ಬೆಂಬಲ ಮಾಡ್ಕೊಂಡೇ ಬಂದಿದ್ದಾರೆ. ಆದರೆ ಇಲ್ಲಿವರೆಗೆ ಕಾಂಗ್ರೆಸ್ನವರಿಗೆ ಯಾವುದೇ ರೀತಿಯ ಉನ್ನತ ಹುದ್ದೆನ ಕಾಂಗ್ರೆಸ್ ಕೊಟ್ಟಿಲ್ಲ. ಕಾಂಗ್ರೆಸ್ ಹುದ್ದೆ ಕೊಡದೇ ಹೋದರು, ಏನು ಕೊಡದೇ ಹೋದರು, ಆದರೂ ಕೂಡ ನೀವು ಕಾಂಗ್ರೆಸ್ಸಿಗೆ ವೋಟ್ ಕೊಡ್ತೀವಿ ಅನ್ನೋದ್ರೆ ಇದು ಯಾವ ರೀತಿಯ ಲೆಕ್ಕಾಚಾರ?
ಈಗ ನಮಗೆ ಯಾವುದು ಇದೇ ಇಲ್ವಲ್ರಿ. ನಮಗೆ ಈಗ ಒಂದು ಬಸ್ ಹೋಗುತ್ತೆ, ಬೆ ಬೆಂಗಳೂರಿಗೆ ಹೋಗ್ಬೇಕು ನಾವು ಅರ್ಜೆಂಟಾಗಿ.
ಹ್ಞೂ
ಈಗ ಸಿಕ್ಕಿರೋ ಬಸ್ ಹತ್ತಬೇಕು, ಬರೋ ಬಸ್ಸನ್ನು ಕಾಯಬೇಕು.
ನೀವೇನಂತೀರ ಸರ್?
ನೋಡಿ, ನನ್ನ ಈ ಮಾ ಈ ನಿಮ್ಮ ಒಂದು ಪ್ರಶ್ನೆಗೆ ನಾನೊಂದು ನಮ್ಮ ಪೀರ್ ಸಾಹೇಬರು ಹೇಳಿರೋದನ್ನ ಸ್ವಲ್ಪ ವಿರುದ್ಧವಾದ ಉತ್ತರ ನಂದಿದೆ ಅಂತ ಅಂದ್ಕೊಳ್ಳಿ.
ಆಯ್ತಾಯ್ತು, ಹೇಳಿ ಹೇಳಿ.
ನೋಡಿ, ಈಗ ದೇಶ, ನಮ್ಮ ದೇಶ ಈಗ ಇರೋ ಒಂದು ಸ್ಥಿತಿಯಲ್ಲಿ, ನಮ್ಮ ದೇಶ ಈಗ ಏನು ಒಂದು ಹಿಟ್ಲರಿನ ಆಡಳಿತದ ರೀತಿಯಲ್ಲಿ ಏನು ಒಂದು ಏಕರೂಪಿ ಧೋರಣೆ ಮಾಡ್ತಾ ಇದ್ದಾರೆ. ಈ ಆಡಳಿತ ನಡೀತಿರೋ ಒಂದು ಸಮಯದಲ್ಲಿ ಅಲ್ಪಸಂಖ್ಯಾತರಿಗೆ ಈಗ ಯಾವುದೇ ಈಗ ಸ್ಥಾನಮಾನ ಅನ್ನೋಕ್ಕಿಂತ ಮುಖ್ಯ ದೇಶ ಉಳಿಬೇಕು. ನಮ್ಮ ಜಿಲ್ಲೆಯಲ್ಲಿ ಅಂತ ಹೇಳ್ತಾ ಇದ್ದೀರಾ, ಹೌದು, ಇದಕ್ಕೆ ನಾನು ಸಮರ್ಥಿಸ್ಕೊಳ್ತೀನಿ. ನಮ್ಮ ಜಿಲ್ಲೆಯಲ್ಲಿ ಇದುವರೆಗೆ ಯಾವುದೇ ಅಲ್ಪಸಂಖ್ಯಾತ ನಾಯಕರಿಗೆ ಒಂದು ಪ್ರಮುಖ ಹುದ್ದೆ ಆಗಲಿ ಒಂದು ಸ್ಥಾನಮಾನ ಆಗಲಿ ನೀಡಲಿಲ್ಲ. ಆದರೆ ನೀಡೋದಿಲ್ಲ ಅಂತ ಎಲ್ಲೂ ಕೂಡ ನಮ್ಮ ಪಕ್ಷ ಹೇಳಿಲ್ಲ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಖಂಡಿತ ಖಂಡಿತವಾಗ್ಲೂ ಖಂಡಿತವಾಗ್ಲೂ ಈ ನೋಡಿ ನೂರ ಮೂವತ್ತೈದು ಸೀಟ್ ಬಂತು.
ಒಂದು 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 ಆಸೆ ಆಶಾಭಾವನೆ ಇಟ್ಕೊಂಡಿದ್ದೀರ ನೀವು ಒಳಗಡೆ, ಕೊಡ್ತಾರೆ ಕೊಡ್ತಾರೆ ಅಂತ.
ಬಂದಮೇಲೆ ಈಗ ಬಹಳಷ್ಟು ಒಂದು ಬೋರ್ಡ್ಗಳಿಗೆ, ಒಂದು ನಿಗಮ ಮಂಡಳಿಗಳಿಗೆ ನಮ್ಮ ಅಧ್ಯಕ್ಷರುಗಳನ್ನ ನೇಮಿಸಿದ್ದಾರೆ. ನಮ್ಮ ಸುಮಾರು ಏಳು ಜನ ಅಧ್ಯಕ್ಷರುಗಳನ್ನ ನಮ್ಮ ಅಲ್ಪಸಂಖ್ಯಾತರ ಅಧ್ಯಕ್ಷರುಗಳನ್ನ ನೇಮಿಸಿದ್ದಾರೆ. ಇನ್ನೂ ಬಹಳಷ್ಟು ಬೋರ್ಡ್ಗಳು ಖಾಲಿ ಇದೆ.
ಅಲ್ಲ, ಜಿಲ್ಲೆಗೆ ಅಂತ ಹೇಳ್ತಾರೆ, ಜಿಲ್ಲೆಗೆ.
ಇಲ್ಲ ಇಲ್ಲ ಖಂಡಿತವಾಗ್ಲೂ ನಮ್ಮ ಜಿಲ್ಲೆಗೂ ಕೂಡ ಒಂದು ಕಾ ಒಂದು ಅವಕಾಶ ಸಿಕ್ಕೇ ಸಿಗುತ್ತೆ. ಇನ್ನೂ ಬೋರ್ಡ್ಗಳಿದೆ. ಈಗ ಎಂ ಪಿ ಎಲೆಕ್ಷನ್ ಬಂತು ಅನ್ನೋ ಕಾರಣದಿಂದ ಸ್ಥಗಿತಗೊಂಡಿದೆ ಬಿಟ್ಟರೆ ಖಂಡಿತವಾಗ್ಲೂ ಈಗ ಮುಂದಿನ ದಿನಗಳಲ್ಲಿ ಎಂ ಪಿ ಎಲೆಕ್ಷನ್ ಆದಮೇಲೆ, ಲೋಕಸಭಾ ಚುನಾವಣೆ ಆದಮೇಲೆ ನಮ್ಮ ಜಿಲ್ಲೆಗೂ ಕೂಡ ಒಂದು ಈ ಒಂದು ಸುವರ್ಣಾವಕಾಶ ಒಲಿದು ಬರೋ ಒಂದು ಸಾಧ್ಯತೆಗಳು ದಟ್ಟವಾಗಿದೆ. ಅದೇ ಒಂದು ನಿರೀಕ್ಷೆಯಲ್ಲಿ ನಾವು ಇದ್ದೀವಿ. ಖಂಡಿತವಾಗ್ಲೂ ಬಂದೇ ಬರುತ್ತೆ ಅನ್ನೋ ಒಂದು ಇದು ಒಂದು ಆಸೆಯಲ್ಲಿ ಇದ್ದೀವಿ ನಾವು. ಇನ್ನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ನೋಡಿ, ನಾವು ಒಂದು ಹುದ್ದೆ ಒಂದು ಅಧಿಕಾರ ಅಂತ ಹೇಳ್ಬಿಟ್ಟು ನಾವೇನು ಒಂದು ಬಹಳಷ್ಟು ಅದ್ರ ಮೇಲೇ ಏನು ಆಸೆ ಪಡ್ಕೊಂಡಿರೋದ್ರಲ್ಲಿ ಈಗ ನಾನೊಂದು ಎಕ್ಸಾಂಪಲ್ ಹೇಳ್ತೀನಿ. ನಮ್ಮ ರಾಹುಲ್ ಗಾಂಧಿಯವರು ರಾಹುಲ್ ಗಾಂಧಿಯವರು ಮತ್ತು ಸೋನಿಯಾ ಗಾಂಧಿಯವರು ಪ್ರಧಾನಮಂತ್ರಿ ಆಗುವ ಒಂದು ಸುವರ್ಣ ಅವಕಾಶ ಅವರಿಗೆ ಸಿಕ್ಕಿತ್ತು. ಆದರೆ ಅವರು ಆಗಲಿಲ್ಲ. ಅವರು ರಾಜ್ಯಸಭಾ ಸಾರಿ ಲೋಕಸಭೆಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ನಂತರ ಸೋನಿಯಾ ಗಾಂಧಿಯವರು ರಾಜ್ಯಸಭೆಯಲ್ಲಿ ಇದ್ದಾಗಲೂ ಕೂಡ ಅವರು ಮಿನಿಸ್ಟರ್ ಆಗೋ ಕೂಡ ಒಂದು ಮಿನಿಸ್ಟ್ರು ಕೂಡ ಆಗ್ಬೋದಾಗಿತ್ತು. ಬಟ್ ಆದರೆ ಅವ್ರು ಯಾವುದೇ ಮಿನಿಸ್ಟ್ರಿಗಿರಿ ತೊಗೊಳ್ಳಿಲ್ಲ. ಅವ್ರು ಪ್ರಧಾನಮಂತ್ರಿ ಆಗೋ ಅವಕಾಶ ಇದ್ದರೂ ಕೂಡ ಬೇಡ, ನನಗೆ ನನ್ನ ದೇಶ ಮುಖ್ಯ, ನನ್ನ ದೇಶದ ಆರ್ಥಿಕತೆ ಮುಖ್ಯ, ಇನ್ನೂ ನಮ್ಮ ದೇಶ ಅಭಿವೃದ್ಧಿ ಹೊಂದಬೇಕು. ಆ ನಿಟ್ಟಿನಲ್ಲಿ ನಾವು ಆರ್ಥಿಕ ತಜ್ಞ ಮನಮೋಹನ್ ಸಿಂಗ್ರವರಿಗೆ ನಾವು ಈ ಒಂದು ಪ್ರಧಾನಮಂತ್ರಿಯ ಪಟ್ಟವನ್ನು ನಾವು ಬಿಟ್ಕೊಡೋಕೆ ರೆಡಿ ಇದೀವಿ ಅಂತ ಅವ್ರು ಬಿಟ್ಕೊಟ್ರು. ಯಾಕೆ ಹೇಳಿ, ದೇಶ ನೋಡಿದ್ರು ಅವರು. ಅವ್ರಿಗೆ ಬೇಕು ಅಂತಂದು ಅವ್ರಿಗೆ ಬೇಕಾಗಿದ್ದರೆ ಅವ್ರು ಪ್ರಧಾನಮಂತ್ರಿ ಆಗ್ಬೋದಾಗಿತ್ತು. ಆದರೆ ಅವರು ಅಲ್ಲಿ ಅಂಥ ಒಂದು ಉನ್ನತ ಸ್ಥಾನದಲ್ಲಿರೋರು ಆ ಒಂದು ಯಾವುದೇ ರೀತಿಯ ಹುದ್ದೆಗೆ ಆಸೆ ಪಡಲಿಲ್ಲ. ಅಂಥದ್ರಲ್ಲಿ ನಾವುಗಳು ಈಗ ಈಗಿರೋ ಒಂದು ಕಾಲಘಟ್ಟದಲ್ಲಿ ನಾವು ಒಂದು ಸ್ವಲ್ಪ ದಿನ ಕಾಯೋದ್ರಲ್ಲಿ ನಾನೇನು ಕಷ್ಟ ಇಲ್ಲ ಅಂತ ಅಂದ್ಕೊಳ್ತೀನಿ. ಖಂಡಿತವಾಗ್ಲೂ ನನ್ನ ಮಾತಿನ ಅರ್ಥ ಅಲ್ಪಸಂಖ್ಯಾತರಿಗೆ ಸಿಗಬಾರ್ದು ಅನ್ನೋದಲ್ಲ, ಖಂಡಿತವಾಗ್ಲೂ ಸಿಗಬೇಕು. ಆದರೆ ಈಗ ಇರೋ ಪರಿಸ್ಥಿತಿಯಲ್ಲಿ ನಾವು ಮೊದಲು ದೇಶನ ಉಳಿಸೋ ನಿಟ್ಟಿನಲ್ಲಿ ನಾವು ಲೋಕಸಭೆ ಚುನಾವಣೆಯಲ್ಲಿ ಗೆಲ್ಲಿಸಿ ನಾವು ಅಲ್ಪಸಂಖ್ಯಾತರು ಖಂಡಿತವಾಗ್ಲೂ ಕಳೆದ ಬಾರಿ ಅತಿ ಹೆಚ್ಚು ಮತಗಳನ್ನು ವಿಧಾ ವಿಧಾನಸಭೆ ಚುನಾವಣೆಯಲ್ಲಿ ಕೊಟ್ಟಿದ್ದಾರೆ. ಈ ಬಾರಿ ಲೋಕಸಭೆಯಲ್ಲೂ ಕೂಡ ಕೊಟ್ಟು ನಾವು ಒಂದು ನಮ್ಮ ಅಧಿಕಾರ ನಾವು ಚಲಾಯಿಸಿದ್ದೀವಿ. ಈಗ ನಮ್ಮ ಬಾರಿ ನೀವು ನಮಗೆ ಏನಾದರೂ ಕೊಡಲೇಬೇಕು ಅನ್ನೋ ಒಂದು ಜೋರಾದ ಒಂದು ಕೂಗಿನ ನಾವು ಹೋಗಿ ಕೇಳ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್.
ನಿಮ್ಮ ವಾಹಿನಿಗಳ ಮೂಲಕ ಈ ಸಲ ಅಲ್ಪಸಂಖ್ಯಾತರುಗಳು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸದೇ ಇದ್ದರೆ, ಮತ್ತೆ ಏನಾರ ಬಿ ಜೆ ಪಿ ಏನಾರ ಅಧಿಕಾರಕ್ಕೆ ಬಂದರೆ ಅಲ್ಪಸಂಖ್ಯಾತರಿಗೆ ಗಂಡಾಂತರ ಕಾದಿರೋದು ನಿಜ.
ಅಲ್ಪಸಂಖ್ಯಾತರಿಗೆಲ್ಲ ಇಡೀ ದೇಶಕ್ಕೆ ಗಂಡಾಂತರ ಕಾದಿದೆ.
ಗಂಡಾಂತರ ಇದೆ. ಅದರಲ್ಲಿ ಹೆಚ್ಚಾಗಿ ಅಲ್ಪಸಂಖ್ಯಾತರು ಅದು ಅನುಭವಿಸ್ತೀವಿ. ಒಂದು ಎನ್ ಆರ್ ಸಿ ತೊಗೊಂಡು ಅವ್ರಿಗೆ ಏನೇನು ಅನಾಹುತ ಆಗೋದಿದೆಯೋ ಗೊತ್ತಿಲ್ಲ. ಇವತ್ತು ಆಗಲೇ ಇವತ್ತು ಪತ್ರಿಕೆಯಲ್ಲಿ ನೋಡಿದೆ, ಈಗ ಬರಬೇಕಾದ ಒಂದು ನ್ಯೂಸ್ ನೋಡ್ಕೊಂಬಂದೆ, ಆ ಒಂಬೈನೂರು ಜನ ಲಾಯರ್ಗಳು ಚೀಫ್ ಜಸ್ಟಿಸ್ಗೆ ಪತ್ರ ಬರೆದಿದ್ದಾರೆ. ಇವತ್ತು ಇತಿಹಾಸದಲ್ಲಿ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಇಲ್ಲಿವರೆಗೂ ಯಾರೂ ಸಹ ಚೀಫ್ ಜಸ್ಟಿಸ್ಗೆ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟಿನ ತೀರ್ಮಾನದ ಬಗ್ಗೆ ಯಾರೂ ಚಕಾರ ಎತ್ತಿರಲಿಲ್ಲ. ಇವತ್ತು ಅವರು ಬರೆದಿದ್ದಾರೆ. ಇದೇನಾಗ್ತಿದೆ ಅಂದರೆ ಅಧಿಕಾರ ಹಿಟ್ಲರ್ ರೀತಿ ಹೋಗ್ತಾ ಸರ್ವಾಧಿಕಾರಿ ಹತ್ರ ಹೋಗ್ತಾಯಿದೆ. ಬಹುಶಃ ಈ ಚುನಾವಣೆ ನನಗನ್ಸುತ್ತೆ ಪ್ರಜಾಪ್ರಭುತ್ವಕ್ಕೆ ಇದೇ ಕೊನೆ ಚುನಾವಣೆ ಅಂತ ಅನಿಸುತ್ತೆ. ಇನ್ನು ಮುಂದೆ ಚುನಾವಣೆ ನಡೆಯುತ್ತೋ ಇಲ್ವೋ ಅದು ದೇವ್ರಿಗೆ ಗೊತ್ತು. ಮುಸ್ಲಿಮ್ಸರು ಎಲ್ಲವರೆಗೂ ನಾವು ಒಂದಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಿ ನಮ್ಮ ಹಕ್ಕನ್ನು ಕೇಳೋಕ್ಕೆ ಒಬ್ಬರು ನಾಯಕತ್ವ ನಾಯಕರನ್ನು ನಾವು ಆರಿಸ್ಕೊಳ್ಳದೆ ಇದ್ದರೆ ನಮ್ಮ ಸ್ಥಿತಿ ಅಧೋಗತಿ ಆಗೋದರಲ್ಲಿ ಸಂಶಯವಿಲ್ಲ. ಇಷ್ಟೇಳಿ ನೀವು ನಮ್ಮನ್ನು ಕರೆಸಿ ಕೇಳಿದ್ದಕ್ಕೆ ನಾವು ನಿಮಗೆ ಆಭಾರಿಯಾಗಿದ್ದೀವಿ. ಭಾಳ ಕೃತಜ್ಞತೆಗಳು. ಜೈ ಹಿಂದ್.
ಸರ್, ವಂದನೆಗಳು ಸರ್ ಎಲ್ಲರಿಗೂ.